Hello everyone, welcome back to my YouTube channel. ಮೊದಲಿಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಹಾಗೆ ರ್ಯಾಂಡಮಾಗಿ vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಫೇಸ್ ರಿವೀಲ್ ಮಾಡಿದ್ದು.
ಇವಾಗ ದೇವ್ರ ಫೋಟೋಗೆ ನಾನು ಹೂವು ಎಲ್ಲ ಬೇಕಿತ್ತು, ಹಾಗಾಗಿ ಹೂವನ್ನು ಕೂಡ ಕೊಯ್ತಾ ಇದ್ದೀನಿ. ಇವಾಗ ನಾನು ಪೂಜೆ ಮಾಡಬೇಕಿತ್ತಲ್ವ, ಹಾಗಾಗಿ ನಾನು ಹೂವನ್ನೆಲ್ಲ ಕೊಯ್ತಾ ಇದ್ದೀನಿ.
ಎಷ್ಟೊಂದು ಬಿಟ್ಟಿದ್ದಾವೆ ಇವತ್ತು.
ನಮ್ಮನೆ ಹತ್ರನೇ ತುಂಬ ಹೂವು ಎಲ್ಲ ಇದೆ, ಹೊರಗಡೆಯಿಂದ ತರಬೇಕು ಅಂತ ಏನಿಲ್ಲ. ದೇವ್ರ ಪೂಜೆಗೆ ಮನೆ ಹತ್ರನೇ ಸಿಗುತ್ತೆ. ಏನಾದರೂ ಹಬ್ಬ ಈ ಥರ ಇದ್ದಾಗ ಮಾತ್ರ ನಾವು ಶಾಪಿಂದ ತೊಗೊಳ್ತೀವಿ, ಇಲ್ಲಾಂದರೆ ನಾರ್ಮಲ್ ಹೀಗೆ ಮನೆ ಹತ್ರನೇ ಇರುತ್ತೆ. ತುಂಬ ಹೂ ಬಿಡುತ್ತೆ. ಇವಾಗ ಮನೆ ಹತ್ರನೇ ನಾನು ತೊಗೊಳ್ತಿದ್ದೀನಿ. ಎಲ್ಲ ಥರದ್ದು ಹೂ ಕೂಡ ಇದೆ, ದಾಸವಾಳ ಹೂ, ರೋಸು, ಈ ಥರ ಎಲ್ಲನೂ ಇದೆ.
ಬೈ ಬಾ. ಚೋಟನ್ ಮಾತಾಡಿಸ್ತಾ ಇದ್ದೀನಿ, ಚೋಟನ್ ಮಾತಾಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿಲ್ಲ ಚೋಟು, ಓಯ್ ನೋಡಲ್ಲ ನೀನು ಹೆಂಗೆ ನೋಡ್ತೈತ ಅಮ್ಮಿ, ನೀನು ಹೆಂಗೆ ಗುರಾಯಿಸ್ತೈತೆ ನೋಡಿ ನೀನು ಹಂಗೆ ಹೇಳ್ತಿರೋದಕ್ಕೆ. ತಿಂಡಿ ತಿಂದ್ಯಾ? ಇದು ನಮ್ಮ ಮನೆ. ಆಲ್ಮೋಸ್ಟ್ ನಮ್ಮ ಸೈಡಲ್ಲಿ ಎಲ್ಲ ಹಂಚಿನ ಮನೆಯೇ ಇರುತ್ತೆ, ಗೊತ್ತಿರುತ್ತೆ. ಈಚೆ ಸೈಡ್ ಮಲೆನಾಡು ಸೈಡಲ್ಲಿ ಅಂದರೆ ಹಂಚಿನ ಮನೆಯೇ ಜಾಸ್ತಿ. ನಾರ್ಮಲ್ ಈ ಸೈಡು ಹಂಚಿನ ಮನೆಯೇ ಇರುತ್ತೆ.
ಇವಾಗ ಪೂಜೆ ಕೂಡ ಎಲ್ಲ ಮಾಡಿದೆ ನಾನು. ಇನ್ನು ನೆಕ್ಸ್ಟ್ ಡೇ vlog ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ.
ನಾನು ನೆಕ್ಸ್ಟ್ ಡೇ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವಾಗ. ತೋರ್ಸ ಹಿಡ್ಕೊ ಮಮ್ಮಿ ಫೋನು.
ಒಂದೆರಡು ಕಾಳು ಮೆಣಸು ನೋಡಿ, ನಮ್ಮ ಬಸ್ಸೆ ತಂದರೆ. ಹಾಯ್ ಗಾಯ್ಸ್, ಹಾಂ ಹೇಳ.
ಎಲ್ಲರೂ ಮಾತಾಡ್ಬಿಡ್ರಿ, ಹೇಳ್ರಿ, ಒಬ್ರು ಹೇಳಲ್ಲ.
ಹಾಂ,
ಇದು ನಮ್ಮ ಅಕ್ಕನ ಫ್ರೆಂಡ್ ಕಟ್ ಕಳ್ಸಿರೋದು ಬಸ್ಲೆ.
ತೆಗಿಲಿಕ್ಕೂ ಬರಲ್ಲ ನಿನಗೆ.
ಇಷ್ಟೇನಾ?
ತೋರ್ಸು, ಕಾಣಿಸ್ತಿಲ್ಲ ಕೆಳಗಡಿ. ಹಾ.
ಇಷ್ಟು ಬಸ್ಲೆ, ಆಮೇಲೆ ಬಾಳೆಹಣ್ಣೆಲ್ಲ ಕಟ್ ಕಳ್ಸಿದಾಳೆ ನಮ್ಮ ಅಕ್ಕನ ಫ್ರೆಂಡು. ಅವಳು ವಿಡಿಯೋ ನೋಡ್ತಿದ್ರೆ ಖುಷಿ ಪಡ್ತಾಳೆ, ತೋರಿಸಿದ್ ಹೇಳಿದೀನಿ ಅಂತ. ಅಕ್ಕಪಕ್ಕ ಮನೆ ಅಂದರೆ ಹೀಗೆ ಅಲ್ವಾ, ಏನಾದರೂ ಅವ್ರ ಮನೇಲಿದ್ದರೆ ನಮ್ಮ ಮನೆಗೆ ಕೊಡೋದು, ಅಥವಾ ನಮ್ಮ ಮನೇಲಿದ್ದರೆ ಅವ್ರ ಮನೆಗೆ ಕೊಡೋದು, ಇದೇ ಥರ. ನಮ್ಮ ಮನೇಲೂ ಅಷ್ಟೇ ಬದನೆಕಾಯಿ ಆಮೇಲೆ ತೊಂಡೆಕಾಯಿ ಎಲ್ಲ ಇತ್ತಲ್ವ, ಅದನ್ನು ಕೂಡ ಅವ್ರ ಮನೆಗೆ ಕೊಟ್ವಿ. ಅವ್ರ ಮನೇಲಿ ಬಸಳೆ ಎಲ್ಲ ಇತ್ತು, ಹಾಗಾಗಿ ಅವರು ನಮ್ಮ ಮನೆಗೆ ಕೊಟ್ಟರು. ಈ ಥರನೇ ನಮ್ಮ ಮನೇಲಿ ಇದ್ದಿದ್ದು ಅವ್ರಿಗೆ ಕೊಡ್ತೀವಿ, ಅವ್ರ ಮನೇಲಿ ಇದ್ದಿದ್ದು ನಮಗೆ ಕೊಡ್ತಾರೆ. ಎಲ್ಲರ ಮ ಎಲ್ಲರೂ ಅಷ್ಟೇ, ಪಕ್ಕದ ಮನೆ ಅಂದರೆ ಹೀಗೆ ಇರುತ್ತೆ. ಕೆಲವು ಸಲ ಅವ್ರ ಮನೇಲಿ ಇದ್ದಿದ್ದು ನಮ್ಮ ಮನೆಗೆ ಕೊಡೋದು, ನಮ್ಮ ಮನೇಲಿ ಇದ್ದಿದ್ದು ಅವ್ರ ಮನೆಗೆ ಕೊಡೋದು. ಇಷ್ಟು ತೊಂಡೆಕಾಯಿ ಐತೆ.
ಎಷ್ಟೇ ಇದ್ದಿದ್ದ ಗಿಡದಲ್ಲಿ?
ಗೊತ್ತಿಲ್ಲ.
ಹ್ಞೂ, ಎಲ್ಲ ಕುಯ್ಯೋದೆ.
ಈ ಡುಮ್ಮ ನೋಡು ಟಪ್ಪದೆ ಸೈಜ್ ನೋಡಮ್ಮ ಇದು.
ಹ್ಞೂ
ಏನು ಹಿಂಗದು ಟಪ್ಪ?
ಇದಕ್ಕೆ
ನಾನು ಇಷ್ಟು ದಪ್ಪ ನೋಡಿದ್ದು.
ಅಷ್ಟು ದೊಡ್ಡ ಎಂತಕ್ಕಮ್ಮ?
ಇಲ್ಲ, ಫಸ್ಟ್ನೇದು ಬೀಳ್ತೈತದೆ.
ಏಯ್ ಕಟ್ ಮಾಡಿ ಎಂತಕ್ಕೆ? ಏಯ್ ಏಯ್ ಗಿಡ
ಅಲ್ಲ, ಅದು ಇಲ್ಲಿ ಏನು ಮಾಡೋದು?
ಇದು ಮಾಡ್ಕೋತೀವಿ, ಪಲ್ಯ ಆಗಲಿ.
ಸಾಕ್ಬಿಡು.
ಹಾಂ, ಸಾಕು.
ಬದನೆಕಾಯಿ ಎಲ್ಲನೂ ಕಟ್ ಮಾಡಿದ್ರು, ತುಂಬಾ ಬಿಟ್ಟಿತ್ತು. ಹಾಗಾಗಿ ಎರಡು ಮೂರು ಗಿಡ ಇದೆ ಬದನೆಕಾಯಿ, ಜಾಸ್ತಿ ಇತ್ತಲ್ವ, ಅದಕ್ಕೆ ಕಟ್ ಮಾಡ್ತಾಯಿದ್ರು ಅದನ್ನು ಕೂಡ.
ನಂಗೆ ಕರಿಬೇಕು ತಾನೆ. ಏನು ಸೊಪ್ಪಿದು?
ದೊಬ್ಲಾರಿ ಸೊಪ್ಪು,
ಹಾಂ,
ದೊಬ್ಲಾರಿ ಸೊಪ್ಪು ಅಂತ ಅದ್ರ ಹೆಸರೇ ಅದು.
ದಗ್ಲಾರೆ ಸೊಪ್ಪು ಅಂದರೆ ಅದನ್ನು ಸಪ್ರೇಟಾಗಿ ಸಾರಿಗೆ ಹಾಕ್ತಿ ಈಗ?
ಹಂಗಂದರೆ
ಅದ್ರದ್ದು ಸಾರು ಮಾಡ್ತಿದ್ಯಾ?
ಇವಾಗ ನಾಳೆ.
ಹ್ಞೂ, ಅದೇ ಬರೀ ಇದು ಮಾತ್ರ ಹಾಕಿ.
ಹ್ಞೂ ಹ್ಞೂ ನೋಡಿ ಗೈಸ್, ಈ ಥರ ಬಿಡುತ್ತೆ. ಇನ್ನು ಕೇಳೋಕೈತೆ.
ಎಷ್ಟು ಸಿಕ್ತಾ?
ಇದನ್ನು ಸೊಪ್ಪು ಮಾಡೋಕ್ಕೆ ಇಟ್ಟಿದ್ದೀವಿ.
ಮುಖ ತೋರಿಸ್ಬಿಟ್ರೆ ಮಾತ್ರ
ತಿಳಿಸಿಲ್ಲ, ನಂಗೊಂದು ಸ್ವಲ್ಪ ಕೊಡು.
ಎತ್ಕೋ.
ಇನ್ನು ನಮ್ಮ ಮಮ್ಮಿ ಸೊಪ್ಪನ್ನೆಲ್ಲ ಕುಯ್ತಾಯಿದ್ರು. ಅಂದರೆ ಮನೆ ಹತ್ರನೇ ಬಿಟ್ಟಿರುತ್ತಲ್ವ, ಅದೇನು ಸೊಪ್ಪು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ ಹೆಸರು, ಅದು ಕೂಡ ಬಿಟ್ಟಿತ್ತಲ್ವ, ಹಾಗಾಗಿ ಅದನ್ನೆಲ್ಲ ಕುಯ್ತಾಯಿದ್ರು. ಒನ್ ಟೈಮ್ ಸಾಂಬಾರಿಗಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ಅದನ್ನು ಕೂಡ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಈ vlog ಜಸ್ಟ್ ರ್ಯಾಂಡಮ್ ಆಗಿದೆ. ಅಂದರೆ ಏನೆಲ್ಲ ಹೊರಗಡೆ ಇದೆ, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಏನಾದರೂ ಗಿಡ ಹಾಕಿದ್ದೀವಿ ಅಂದರೆ ಅದನ್ನು ತೋರಿಸಿದ್ದೀನಿ ನಾನು ಈ ಒಂದು ವ್ಲಾಗಲ್ಲಿ. ಆಮೇಲೆ ಮಾವಿನಕಾಯಿ ಕೂಡ ನಮ್ಮ ಅಕ್ಕ ಕಟ್ ಮಾಡಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ಲು, ಅದನ್ನು ಕೂಡ ನಾನು ತೊಗೊಂಡು ತಿಂತಾಯಿದ್ದೀನಿ.
ಎಲ್ಲಿ ಕಾಡಿಗೆ ಕರ್ಕೊಂಡು ಹೋಗ್ತಿದ್ಯಾ?
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಹಾಂ, ಡೈಲಾಗೇ ಹೇಳ್ತಾ ಇರು.
ಎಲ್ಲೇ ಸೊಪ್ಪು?
ಸೊಪ್ಪು ನಿಂಗೆ?
ಹ್ಞೂ, ಇಲ್ಲಿ ಒಂದು ಸೊಪ್ಪಿದೆ.
ಎಂತ ತಲೆಗೆ ಎಣ್ಣೆಗಾ?
ಹ್ಞೂ,
ತೋರ್ಸು. ತಲೆಗೆ ಎಣ್ಣೆ ಹಚ್ಕೊಳಕ್ಕೆ ಕೊಬ್ಬರಿ ಎಣ್ಣೆಗೆ ಇದನ್ನೆಲ್ಲ ಹಾಕೋದು ಇವಳು. ಹಾಂ, ಅಷ್ಟೇನಾ?
ಅಷ್ಟೇ, ಇವಾಗ ಇಲ್ಲ ಅಷ್ಟೇ.
ಅಷ್ಟೊಂದೇನಿಲ್ಲ ಅದನ್ನು ಕೂಡ. ಕಿತ್ಕೊಂತೀಯಾ?
ಕಿತ್ಕೊಂತೀನಿ ಅಲ್ಲಿ ಬಿಳಿ ದಾಸವಾಳ ಅಲ್ಲ ನೋಡೋದು ಎಕ್ಸ್ಟ್ರಾ ಎಲ್ಲರೂ ಸಿಗುತ್ತೆ.
ಏನು ಅಲ್ಲಿ? ಹಾಂ, ಅಷ್ಟೇ ಇರ.
ಎಲ್ಲ ಮಳೆ ಬಂದು ಹೋಗಿದೆ.
ಹೆಂಗ್ ಮಾಡ್ತೀಯ ಎಣ್ಣೆ ಸ್ವಲ್ಪ ಹೇಳು, ಏನೇನು ಹಾಕ್ತೀಯ ಎಣ್ಣೆಗೆ ಅಂತ. ಇವಳು ಕೂದಲು ಉದ್ದಕ್ಕುಂಟು, ಇದೇ ಥರ ಎಣ್ಣೆಗೆಲ್ಲ ಹಾಕ್ಬಿಟ್ಟು ಎಲೆ ಹೂವು ಎಲ್ಲ ಆ ಥರ ಬರ್ಸ್ಕೊಂಡಿರೋದು, ಅಷ್ಟು ಉದ್ದ ಕೂದಲು.
ದಾಸವಾಳ ಇದೆಯಲ್ಲ, ಅದ್ರ ಸೊಪ್ಪು.
ಇವಾಗ ಅವಳಿಗೆ ಸ್ವಲ್ಪ ಎಣ್ಣೆ ಮಾಡಲಿಕ್ಕೆ, ಅಂದರೆ ನಾರ್ಮಲ್ ಕೊಬ್ಬರಿ ಎಣ್ಣೆಗೇ ಎಲೆ ಮತ್ತು ಹೂವು ಆಮೇಲೆ ಮೆಂತ್ಯ ಕಾಳು ಇದನ್ನೆಲ್ಲ ಹಾಕಿಬಿಟ್ಟು ಎಣ್ಣೆನ ಕಾಯಿಸ್ಕೊಂಡು ತಲೆಗೆ ಹಚ್ಕೊಳ್ಳೋದು. ಹಾಗಾಗಿ ಎಲೆ ಬೇಕಿತ್ತು, ಅದನ್ನು ತೊಗೊಳಕ್ಕೆ ಹೋಗಿದ್ವಿ. ಅದಾದಮೇಲೆ ಇವತ್ತು ನಮ್ಮ ಮನೇಲಿ ಮಶ್ರೂಮ್ ಕೂಡ ಸಿಕ್ಕಿತ್ತು. ನಮ್ಮ ಸೈಡ್ ಈ ಥರ ಮಶ್ರೂಮ್ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಉಪ್ಪು ಖಾರ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಫಸ್ಟ್ ಅಂದರೆ ಈ ಇಯರಲ್ಲಿ ಫಸ್ಟ್ ಟೈಮ್ ಸಿಕ್ಕಿದ್ದು ನಮಗೆ ಇದು, ಈ ವರ್ಷದಲ್ಲಿ. ಇದನ್ನು ಈ ಥರ ಕ್ಲೀನಾಗಿ ಬಿಡಿಸ್ಬಿಟ್ಟು ವಾಶ್ ಮಾಡಿಬಿಟ್ಟು ಸಾಂಬಾರು ಮಾಡಿದರು. ಸಾಂಬಾರು ಕೂಡ ಚೆನ್ನಾಗಾಗುತ್ತೆ, ಅದಕ್ಕಿಂತ ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ. ಇನ್ನು ಸಂಜೆ ಹಾಗೆ ಮಳೆ ಕೂಡ ಬರ್ತಾಯಿತ್ತು. ಈಗೀಗ ಜಾಸ್ತಿ ಮಳೆ ಬರೋಕ್ಕೆ ಶುರು ಆಗಿದೆ. ಡೈಲಿ ಇವಾಗ ಮಳೆ ಬರ್ತಿದೆ, ಕರೆಂಟ್ ಕೂಡ ಇಲ್ಲ. ತ್ರೀ ಡೇ ತ್ರೀ ಡೇಸ್ ಆಯಿತು ಅನಿಸುತ್ತೆ ಕರೆಂಟ್ ಇಲ್ಲದೆ. ಇವಾಗ ಏನಾದರೂ ಕರೆಂಟ್ ಕೊಟ್ಟಿದ್ದ ಕೂಡಲೇ ಮತ್ತೆ ಗುಡುಗು ಮತ್ತು ಮಳೆ ಸ್ಟಾರ್ಟ್ ಆಗ್ತಿತ್ತು, ಮತ್ತು ಕರೆಂಟು ಹೋಗ್ತಿತ್ತು. ಮತ್ತು ಮಾರನೇ ದಿನ ಇದೇ ಥರ ಕರೆಂಟ್ ಕೊಟ್ಟರೆ ಆವಾಗ ಮತ್ತೆ ಗುಡುಗು ಮಳೆ ಈ ಥರ ಸ್ಟಾರ್ಟ್ ಆಗ್ತಿತ್ತು. ಹಾಗಾಗಿ ಕರೆಂಟ್ ಕೂಡ ಇಲ್ಲ. ಇವಾಗ ನಾನು ಹಾಗೆ ಸ್ವಲ್ಪ ಹೊರಗಡೆ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಪಪ್ಪಾಯ ಎಲ್ಲ ಬಿಟ್ಟಿತ್ತು ತುಂಬಾ, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಪಪ್ಪಾಯ ಜಾಸ್ತಿ ಇದ್ದಾಗ ತಿನ್ನಬೇಕು ಅಂತ ಅನಿಸೋದಿಲ್ಲ, ಯಾವಾಗಾದರೂ ಒಂದೊಂದು ಇದ್ದಾಗ ಮಾತ್ರ ತಿನ್ನಬೇಕು ಅನಿಸುತ್ತೆ. ಈ ಥರ ಮೊದಲಿಗೆ ಈ ಥರ ಮರ ನಮ್ಮ ಮನೇಲಿ ಇರಲಿಲ್ಲ, ಪಪ್ಪಾಯದ ಮರ ಎಲ್ಲ. ಇವಾಗ ಇದೆ, ಆದರೆ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ ಆ ಥರ. ಹಾಗೇ ಪಂಪ್ಕಿನ್ ಕೂಡ ಬಿಟ್ಟಿತ್ತು, ಕುಂಬಳಕಾಯಿ ಕೂಡ ಬಿಟ್ಟಿತ್ತು, ಸಿಹಿ ಕುಂಬಳಕಾಯಿ. ಅದನ್ನು ಕೂಡ ಹಾಗೇ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ತುಂಬ ಬಿಟ್ಟಿತ್ತು, ಅದೇನಾಗಿಬಿಟ್ಟಿದೆ ಅಂದರೆ ಹಾಗೆ ಹಾಳಾಗಿಬಿಟ್ಟಿದೆ. ಇದೊಂದು ಚೆನ್ನಾಗಿದೆ, ಇದು ನೋಡಿ ಇನ್ನೂ ಚಿಕ್ಕದು. ಇವಾಗ ಅದು ಚೆನ್ನಾಗಿದೆ, ಅದ್ರ ಮೇಲೆ ಕವರೆಲ್ಲ ಹಾಕಿದ್ದಾರೆ. ಹಾಗೇ ಸ್ವಲ್ಪ ಅಲ್ಲೇ ಹೊರಗಡೆನೇ ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಈ ಹೂವು ಕೂಡ ಇದರಲ್ಲಿ ವೈಟ್ ಕಲರ್ ಕೂಡ ಇದೆ, ತುಂಬಾ ಚೆನ್ನಾಗಿರುತ್ತೆ ಆ ಫ್ಲವರ್ ಕೂಡ. ಅದರಲ್ಲಿ ಟೂ ಟೈಪ್ಸ್ ಆಫ್ ಕಲರ್ ಇದೆ, ಆದರೆ ಯೆಲ್ಲೋ ಕಲರ್ ನಮ್ಮ ಮನೆ ಹತ್ರ ಇಲ್ಲ, ಇದೊಂದೇ ಹೂವು ಇರೋದು. ನಮ್ಮ ಮನೆ ಹತ್ರ ತುಂಬಾ ಫ್ಲವರ್ಸ್ ಇದೆ. ನಮ್ಮ ಅಕ್ಕಂಗೆ ಫ್ಲವರ್ಸ್ ಅಂದರೆ ಇಷ್ಟ. ಎಲ್ಲಾದರೂ ಹೋದರೆ ಯಾರ ಮನೆಗಾದರೂ ತೊಗೊಬಂದ್ಬಿಡ್ತಾಳೆ ಗಿಡನ. ಮನೆ ಮುಂದೆ ಫ್ಲವರ್ಸ್ ಇದ್ದರೆ ಚೆಂದ. ಹಾಗೆಯೇ ಇದೊಂದು ದಾಳಿಂಬೆ ಗಿಡ ಕೂಡ ಇದೆ. ಬಟ್ ಲಾಸ್ಟ್ ಇಯರ್ ಒಂದೋ ಎರಡೋ ಬಿಟ್ಟಿತ್ತು ಅಷ್ಟೇ. ಮತ್ತು ಈ ಸಲ ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಗಿಡ ಮಾತ್ರ ಹಾಗೆ ಇದೆ, ದೊಡ್ಡ ಆಗಿದೆ. ಹಾಗೆಯೇ ಸ್ವಲ್ಪ ಜೀರಿಗೆ ಮೆಣಸಿನ್ಕಾಯಿ ಕೂಡ ಬಿಟ್ಟಿತ್ತು. ಇದು ಕೆಲವ್ರಿಗೆ ಗೊತ್ತಿರಲ್ಲ, ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ. ಇಷ್ಟೇ ಚಿಕ್ಕ ಇರುತ್ತೆ ಆ ಮೆಣಸಿನ್ಕಾಯಿ ಕೂಡ, ಆದರೆ ತುಂಬಾ ಖಾರ ಇರುತ್ತೆ. ಒಂದು ಮೆಣಸಿನ್ಕಾಯಿ ಹಾಕಿದ್ರೆ ನಾರ್ಮಲ್ ಮೆಣಸಿನ್ಕಾಯಿಗೆ ಒಂದು ತ್ರೀ ಥರ ಆ ಥರ ತುಂಬಾ ಖಾರ ಇರುತ್ತೆ ಇದು. ನಮ್ಮ ಸೈಡ್ ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ.
ಯಾರಿಗೆ ಈ ಮೆಣಸಿನ್ಕಾಯಿ ಬಗ್ಗೆ ಗೊತ್ತು ಹಾಗೇ ಕಮೆಂಟ್ ಮಾಡಿ ಗೊತ್ತಿರೋರು. ಹಾಗೆಯೇ ತೊಂಡೆಕಾಯಿ ಕೂಡ ಬಿಟ್ಟಿತ್ತು. ಫಸ್ಟಿಗೆ ತೋರಿಸಿದ್ದೀನಿ ನಾನು, ಎಲ್ಲ ಕುಯ್ದಿಟ್ಟಿದ್ದು ಒಂದು ಕವರ್ ಆಗೋಷ್ಟಿತ್ತು. ಹಾಗೆಯೇ ನಾನು ಸ್ವಲ್ಪ ಗಿಡದಲ್ಲೂ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬಾ ಬಿಟ್ಟಿತ್ತು ಈ ಸಲ ತೊಂಡೆಕಾಯಿ ಅಂತೂ. ಅದನ್ನು ನನಗೆ ಅಷ್ಟು ಇಷ್ಟ ಆಗೋದಿಲ್ಲ, ತಿನ್ನೋದೇ ಇಲ್ಲ ನಾನು ಅದನ್ನು. ಅದಾದಮೇಲೆ ಸಪೋಟ ಗಿಡನೂ ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸಪೋಟ ಜಾಸ್ತಿ ಬಿಟ್ಟಿತ್ತು, ಮೊನ್ನೆ ಅಷ್ಟೇ ಎಲ್ಲ ಕೊಯ್ದು ಇಟ್ಟಿದ್ದರು. ಜಾಸ್ತಿ ಇದ್ದಾಗ ಇದ್ದಾಗ ಪಕ್ಕದ ಮನೆ ಈ ಥರ ಕೊಟ್ಬಿಡ್ತಾರೆ. ಇವಾಗ ನೋಡಿ ಮಳೆ ಬಂದು ಹೋಗಿತ್ತು, ಹಾಗೆ ಸ್ವಲ್ಪ ಫುಲ್ ಹೆಂಗಿದೆ ತೋರಿಸ್ತಾ ಇದ್ದೀನಿ. ಈ ಥರ ಆಗಿಬಿಟ್ಟಿರುತ್ತೆ ಮಳೆ ಬಂದಾಗ ವಾತಾವರಣ. ಮಳೆ ಬಂದಾಗಂತೂ ಹೊರಗಡೆ ಬರೋಕ್ಕೆ ಆಗೋದಿಲ್ಲ, ನೀರೆಲ್ಲ ಇರುತ್ತೆ.
ಹಾಗೆಯೇ ಇವತ್ತಿನ ವಿಡಿಯೋ ಕೂಡ ಇಷ್ಟೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.